Hello everyone, welcome back to Meghana vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಟೈಮ್ ನೋಡಿ ಎರಡು ಗಂಟೆ ಮೂವತ್ತ್ಮೂರು ನಿಮಿಷ ಬೆಳಗ್ಗೆ. ಇವತ್ತು ನಮ್ಮ ಬಂಗಾರಿ ತೊಟ್ಟಿಲು ಶಾಸ್ತ್ರ, ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ ಬೆಳಗ್ಗೆಯಿಂದನೇ. ಅಡುಗೆಗಂತ ಹೇಳಿ ಬದನೆಕಾಯಿ ಪಲ್ಯ ಅದು ಇದು ಮಾಡ್ತಾಯಿದ್ರು. ಅಂದರೆ ರಿಲೇಟಿವ್ಸ್ನೆಲ್ಲ ಊಟಕ್ಕೆ ಕರಿತೀವಿ. ಆಲ್ಮೋಸ್ಟ್ ಒಂದು ಎಪ್ಪತ್ತರಿಂದ ಎಂಬತ್ತು ಮನೆಗಳಾಗುತ್ತೆ. ಅವ್ರಿಗೆಲ್ಲ ಅಡುಗೆ ಮಾಡ್ತಾಯಿದ್ರು ನಮ್ಮ ಮಮ್ಮಿ ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲ. ಸ್ವೀಟಿಗಂತೇಳಿ ಹುಗ್ಗಿ, ಸಾಂಬಾರು, ಕಡುಬು, ಬದನೆಕಾಯಿ ಪಲ್ಯ, ರೈಸ್ ಮತ್ತು ಚಪಾತಿ ಅದನ್ನೆಲ್ಲ ಬೆಳಗ್ಗೆನೇ ಮಾಡಿದರು. ಈ ಕಡೆ ನಮ್ಮ ತಮ್ಮ ಮತ್ತು ನಾನು, ನನ್ನ ಹಸ್ಬೆಂಡ್ ಎಲ್ಲ ಸೇರಿ ತೊಟ್ಲಾಗಾದರೂ ಡೆಕೋರೇಟ್ ಮಾಡ್ತಾಯಿದ್ವಿ. ಅಂದರೆ ಮನೆಯಲ್ಲೇ ಮಾಡೋ ಶಾಸ್ತ್ರ ಇದು, ಹಾಗಾಗಿ ನಾವು ಮಾಡ್ತಾಯಿದ್ವಿ. ಹೂನೆಲ್ಲ ರೆಡಿ ಮಾಡ್ತಾಯಿದ್ವಿ ತೊಟ್ಟಿಲಿಗೆ ಹೂ ಮತ್ತು ಬಲೂನು ಎಲ್ಲ. ಈ ಕಡೆ ಬೆಳಗ್ಗೆ ಅಡುಗೆಗೆ ಸ್ವೀಟ್ಗೆಲ್ಲ ರೆಡಿ ಮಾಡ್ತಾಯಿದ್ರು ಆಂಟಿಗಳೆಲ್ಲ. ರೆಡಿ ಆದಮೇಲೆ ತೆಗ್ದಿರೋ ವಿಡಿಯೋ ಅದು. ಇವರು ಬೆಳಗ್ಗೆನೇ ಎಲ್ಲ ಜನರಿಗೆ ಮಾಡಬೇಕಲ್ಲ, ಎಪ್ಪತ್ತರಿಂದ ಎಂಬತ್ತು ಮನೆ ಅಂದರೆ ಅಟ್ಲೀಸ್ಟ್ ಒಂದು ನೂರು ಜನ ಆದರೂ ಬರ್ತಾರೆ ಊಟಕ್ಕೆ. ಅವ್ರಿಗೆಲ್ಲ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ರು. ನಾವು ಈ ಕಡೆ ತೊಟ್ಟಿಲು ರೆಡಿ ಎಲ್ಲ ಮಾಡ್ತಾಯಿದ್ವಿ. ಎಲ್ಲ ರೆಡಿ ಆದಮೇಲೆ ಶಾಸ್ತ್ರ ಕೂಡ ಸ್ಟಾರ್ಟ್ ಮಾಡಿದ್ವಿ. ಇದು ಬಂದು ಬಾವಿಯಿಂದ ನೀರು ತಗೊಂಡು ಬಂದಿರ್ತಾರೆ. ಬಾವಿ ಪೂಜೆ ಮಾಡಿ ಬಾವಿಯಿಂದ ನೀರು ತಗೊಂಡು ಬಂದು ಆ ನೀರನ್ನು ನಾನೇ ತಗೊಂಡು ಹೋಗಿ ತೊಟ್ಟಿಲ್ದ ಹತ್ತಿರ ಇಟ್ಟು ಪೂಜೆ ಮಾಡಬೇಕಂತೆ. ಇದೇ ನೀರಿಂದನೇ ಪಾಪುಗೆ ಸಾಯಂಕಾಲ ಅಥವಾ ನೆಕ್ಸ್ಟ್ ಡೇ ಸ್ನಾನ ಮಾಡಿಸ್ಬೇಕು. ಹಾಗಾಗಿ ಬಾವಿಯಿಂದನೇ ತೊಗೊಂಬಂದಿರೋ ನೀರನ್ನು ಇಲ್ಲಿ ಪೂಜೆಗಂತ ಹೇಳಿ ಇಟ್ಟಿರ್ತೀವಿ. ಅದು ಬಂದಿರೋ ಪದ್ಧತಿ. ಹಾಗಾಗಿ ಅದೇ ನೀರಿಂದ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಎಲ್ಲ ಪೂಜೆ ಎಲ್ಲ ರೆಡಿಯಾಗಿತ್ತು. ತೊಟ್ ಈ ಥರ ಡೆಕೋರೇಟ್ ಮಾಡಿದ್ವಿ ನೋಡಿ ನಾವು ಮನೆಯಲ್ಲೇ, ಅಷ್ಟೇ ಸಿಂಪಲ್ಲಾಗಿ ಮಾಡಿದ್ವಿ. ಈ ಥರ ಪೂಜೆ ಮಾಡ್ತೀವಿ. ಒಡಕಲ್ಲು ಮತ್ತು ಅದು ನೀರು ತೊಗೊಂಬಂದ್ವಲ್ಲ ಕಳಸಿಲಿ, ಅದನ್ನೆಲ್ಲ ಇಟ್ಟು ನೈವೇದ್ಯ ಕೂಡ ಎಲ್ಲ ಇಟ್ಟು ಆರತಿ ಎಲ್ಲ ಬೆಳಗಿ ಪೂಜೆ ಎಲ್ಲ ರೆಡಿ ಮಾಡಿದ್ವಿ. ಇನ್ನೇನು ಶಾಸ್ತ್ರ ಸ್ಟಾರ್ಟ್ ಆಗೋದಿತ್ತು. ಪಾಪುನೆಲ್ಲ ತೊಟ್ಟಿಲಲ್ಲಿ ಹಾಕಿ ಆಂಟಿಗಳು ಕೂಡ ಬಂದಿದ್ದರು ಆಲ್ರೆಡಿ. ನಾವು ಅಮ್ಮಿನೂ ಕೂಡ ಬಂಗಾರಿನ ಕರ್ಕೊಂಡು ಬಂದು, ಅಂದರೆ ಅವಳಿಗೆ ಜಸ್ಟ್ ಟ್ವೆಂಟಿ ಡೇಸ್ ಆಗಿತ್ತು ಅಷ್ಟೇ, ಇನ್ನು ಒಳ್ಳೆ ದಿನ ಇಲ್ಲ ಶಿವರಾತ್ರಿ ಆದಮೇಲೆ ಅಂಥೇಳಿ ಅಷ್ಟು ಬೇಗನೆ ಮಾಡಬೇಕಾಯಿತು. ಗಳು ಕೂಡ ಬಂದಿದ್ದರು ಶಾಸ್ತ್ರ ಸ್ಟಾರ್ಟ್ ಮಾಡೋಕ್ಕೆ. ಅಂದರೆ ಅವರೇ ಈ ಶಾಸ್ತ್ರ ಎಲ್ಲ ಮಾಡಿಕೊಡ್ಬೇಕು, ಅವರು ಕೂಡ ಬಂದಿದ್ದರು. ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ.
ಮುತ್ಯ, ಲಕ್ಷ್ಮಿ, ಸರಸ್ವತಿ ಅದು ಮೊದಲಿಡು.
ನೀ ಹಿಡ್ಕೊ.
ಸರಸ್ವತಿ, ನೀಲಮ್ಮ.
ಬಂಗಾರ ತೊಟ್ಟಿಲ ಬೆಳ್ಳಿಯ ಹಿಡಿಯಾಗ ಸಾಗರ ಮಾವ ಬಂದು ತೂಗ್ಯಾನ ಜೋ.
ಇಲ್ಲಿ ಒಡೆ. ದೇವ್ರ ಮನ್ಯಾಗ.
ಜೋ ಸದಾರಾಮ ಬಂದು ಜಗಿ ಜಗಿ ತೂಗ್ಯಾನ ಜೋ ಜೋ.
ಚಿಲಕಿಯ ತೋಟಲ ಮಲಕಿನಾಗ ಜೋ ಜೋ ಎನ್ನೀರೇ, ಚಿಲಕಿಯ ತೊಟ್ಟಲ ಮಲಕಿನಾಗ ಜೋ ಜೋ ಎನ್ನೀರೇ, ಅಕ್ಕ ನಿನ್ನ ಮಗಳ ಹೆಸರೇನ ಜೋ ಜೋ ಎನ್ನೀರೇ, ಅಕ್ಕ ನಿನ್ನ ಮಗಳ ಹೆಸರೇನ ಜೋ ಜೋ ಎನ್ನೀರೇ, ಅಕ್ಕ ನಿನ್ನ ಮಗಳ ಹೆಸರೇನ ಜೋ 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 ಎನ್ನೀರೇ, ಶ್ರೀಶೈಲ ಮಲ್ಲಮ್ಮ ಚಿಲಕಿಯ ತೋಟಲ ಮಲಕಿನಾಗ ಜೋ ಜೋ ಎನ್ನೀರೇ,
ಲಕ್ಷ್ಮೀ ಲಕ್ಷ್ಮೀ ಗುರು, ಸರಸ್ವತಿ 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 ಗುರು, ಮಲ್ಲಮ್ಮ ಮಲ್ಲಮ್ಮ ಕುರ್ರು. ಹೇಳ್ರಿ. ಸರಸ್ವತಿ ರೀ,
ಹ್ಞೂ, ಇಡತ್ತಿ.
ಅಕ್ಕ ನಿನ್ನ ಮಗಳ ಹೆಸರೇನ ಜೋ ಜೋ ಎನ್ನೀರೇ, ನಾಗ ಜೋ ಜೋ ಎನ್ನೀರೇ, ತೋಟಲ ಮಲಕಿನಾಗ ಜೋ ಜೋ ಎನ್ನೀರೇ.
ಸರಸ್ವತಿ ಬಾಯಿ ಸರಸ್ವತಿ ಬಾಯಿ ಕುರ್ರು. ಹಾ, ಕುಡ್ಬೇಕಲ್ರಿ. ಬೊಮ್ಮಮ್ಮ ಬೊಮ್ಮಮ್ಮ ಕುರ್ರು. ಬೊಮ್ಮಾಯಿಕೆ ಅನ್ರಿ, ಬೊಮ್ಮಾಂಕಿ ಬೊಮ್ಮಾಂಬಿಕೆ ಅಂತಾರ ಬೇ.
ಸ್ವಾಮಿಗಳಾದಮೇಲೆ ನಮ್ಮ ತಮ್ಮ ಕೂಡ ಸೇಮ್ ಅವ್ರ ಥರನೇ ಹೆಸರಿಟ್ಟು ಕೂಗಬೇಕು. ಅವನು ಸೇಮ್ ಅವ್ರ ಥರನೇ ಹೇಳ್ತಾ ಇದ್ದ ಇದರಲ್ಲಿ.
ನೀಲಮಯಿ ನೀಲಮಯಿ ಗುರ್ರ್.
ಇವನಿಗೆ ಹೊಡೆಯಬಾರ್ದೇನು?
ಮಲ್ಲಮ್ಮ ಮಲ್ಲಮ್ಮ ಬುರ್ರ. ಮಲ್ಲಮ್ಮ ಲಕ್ಷ್ಮಿ ಲಕ್ಷ್ಮಿ ಬುರ್ರ. ಮಲ್ಲಮ್ಮ ಮಲ್ಲಮ್ಮ ಬುರ್ರ. ಭುವನ ಭುವನ ಬುರ್ರ.
ಈ ಕಡೆ ಬಂದಾಗ ಹೊಡಿ.
ಭುವನ ಭುವನ ಬುರ್ರ.
ಶಾಸ್ತ್ರ ಎಲ್ಲ ಆದಮೇಲೆ ಅವ್ರ ಅತ್ತೆ ಅವ್ರ ಪಪ್ಪ ಅದೇನೇನು ಪಾಪುಗಿಂತೆಲ್ಲ ತಗೊಂಬಂದಿರ್ತಾರಲ್ಲ, ಗೋಲ್ಡ್ ಆಗಲಿ ಇನ್ನೊಂದಾಗಲಿ, ಅದನ್ನೆಲ್ಲ ಹಾಕ್ತಾಯಿದ್ರು. ಎಲ್ಲ ಚಿಕ್ಕ ಚಿಕ್ಕ ಸೈಜು, ಅದನ್ನು ಅವ್ರ ಅತ್ತೆ ತಗೊಂಡು ಬಂದು ಹಾಕ್ತಾಯಿದ್ರು ಅವಳಿಗೆ. ಎಲ್ಲ ಹಾಕಾದ್ಮೇಲೆ ಊರಿಂದ ಬಂದಿರ್ತಾರಲ್ಲ ಊಟಕ್ಕೆ, ಅವರೆಲ್ಲ ಊಟ ಕೂಡ ಮಾಡಿ ಹೋದರು. ಮತ್ತು ನಮ್ಮೂರಲ್ಲಿರೋ ಜನರಿಗೆಲ್ಲ ಕೂಗಿದ್ವಲ್ಲ, ಅವರು ಎಲ್ಲ ಊಟ ಟೈಮಿಗೆ ಬಂದು ಆಲ್ಮೋಸ್ಟ್ ಸಾಯಂಕಾಲದವರೆಗೂ ಬಂದಿರ್ತಾರೆ. ಕೆಲಸಕ್ಕೆಲ್ಲ ಹೋಗಿರ್ತಾರಲ್ಲ ಅವರು ಸಾಯಂಕಾಲದವರೆಗೂ ಬರ್ತಾರೆ. ಎಲ್ಲ ಊಟ ಎಲ್ಲ ಮುಗಿಸಿ ಶಾಸ್ತ್ರ ಕೂಡ ತುಂಬ ಚೆನ್ನಾಗಾಯಿತು. ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.